ಭಕ್ತರಾಗಿ ಹುಟ್ಟಿದ ಅಮೋಘ ಸಿದ್ಧರು ಮಹಾನ್ ಶಿವಭಕ್ತರೆಂದು ಖ್ಯಾತಿಯನ್ನು ಹೊತ್ತಂತವರು. ತಮ್ಮ ಹಿಂದಿನ ಜನ್ಮಗಳಲ್ಲಿ ಅಂಬುಋಷಿ, ದೈವಋಷಿ, ರುಮೇಶ ಋಷಿ, ಗಣಋಷಿ, ಅಂಕೇಶ್ವರ ಎಂಬ ಅವತಾರಗಳಲ್ಲಿ ಜನ್ಮ ತಾಳಿ ಶಿವಭಕ್ತಿಯನ್ನು ಮೆರೆದಂಥವರು ಶ್ರೀ ಅಮೋಘ ಸಿದ್ಧರು. ಅವರ ಏಳನೇ ಅವತಾರವೇ ಶ್ರೀ ಅಮೋಘ ಸಿದ್ದೇಶ್ವರನ ಅವತಾರ. ಒಮ್ಮೆ ನಾರದ ಮಹಾಮುನಿಗಳಿಗೂ ಪಾರ್ವತಿ ತಾಯಿಯ ನಡುವೆ ಮಾತಿಗೆ ಮಾತು ನಡೆಯುತ್ತೆ. ಅಂತಹ ಸಂದರ್ಭದಲ್ಲಿ ಅಮೋಘ ಸಿದ್ಧರ ಮೇಲೆ ಶಿವನು ಇಟ್ಟಿರುವ ಪ್ರೀತಿ ಅಪಾರ ಎಂದು ಹೇಳುತ್ತಾರೆ ನಾರದ ಮಹಾಮುನಿಗಳು. ಇಂತಹ ಮಾತುಗಳನ್ನು ಕೇಳಿದ ಪಾರ್ವತಿ ತಾಯಿ ಅಮೋಘ ಸಿದ್ಧರಲ್ಲಿನ ಶಿವಭಕ್ತಿಯನ್ನು ಪರೀಕ್ಷೆ ನಡೆಸಲು ನಿಲ್ಲುತ್ತಾರೆ. ನಾನಾ ರೀತಿಯ ಪರೀಕ್ಷೆಗಳ ನಂತರ ಕೊನೆಗೆ ಅಮೋಘ ಸಿದ್ಧರು ಶಿವನ ಪರಮ ಭಕ್ತರೆಂಬುದನ್ನು ತಾಯಿ ಪಾರ್ವತಿ ದೇವಿ ಒಪ್ಪಿಕೊಳ್ಳುತ್ತಾರೆ. ನಂತರ ಕಲಿಯುಗದಲ್ಲಿ ಅಮೋಘ ಸಿದ್ಧನಾಗಿ ಜನಿಸೆಂದು, ಭೂಲೋಕದಲ್ಲಿ ಉದಯವಾಗೋ ಅಧರ್ಮ ಅನ್ಯಾಯಗಳನ್ನು ನಾಶ ಮಾಡೆಂದು ಆಶೀರ್ವಚನ ನೀಡುತ್ತಾರೆ ಶಿವಪರಮಾತ್ಮ. ಅಂತಹ ಸಂದರ್ಭದಲ್ಲಿ ವಿಶೇಷವಾದಂತಹ ಶಕ್ತಿಗಳನ್ನು ನೀಡೆಂದು ಅಮೋಘ ಸಿದ್ಧರು ಶಿವನಲ್ಲಿ ಬೇಡುತ್ತಾರೆ. ಅಂತಹುಗಳಲ್ಲಿ ಮಕ್ಕಳಿಲ್ಲದೆ ನರಳುವ ಸ್ತ್ರೀಯರಿಗೆ ಮಕ್ಕಳ ಭಾಗ್ಯವನ್ನು ಕರುಣಿಸುವ ಪವಾಡ ಶಕ್ತಿಯೂ ಒಂದು.
ಈ ಹುಟ್ಟ ಬಂಜಾರಿಗೆ ತೊಟ್ಟಲ ಭಾಷೆ, ಯಾರಿಗೆ ಮಕ್ಕಳಿಲ್ಲ ಮಕ್ಕಳು, ಯಾರಿಗೆ ಸಂಪತ್ತಿಲ್ಲ ಸಂಪತ್ತ, ಯಾರೇನು ಬೇಡ್ತಾರ ಅದನ್ನು ಕೊಡಂತ ಸಾಹಿತ್ಯ ಮೊದಲು ನನಗೆ ಕೊಡ, ನೀವೇ ನನ್ ಕೂಡ ಸಂಕಟ ಬರ್ಬೇಕು ಭೂಲೋಕಕ್ಕೆ ಅಂತ ಹೇಳಿ ಗುರುವಿಗೆ ವಚನ ತಗೊಂಡ್ ಕಿಸಿ ಅವನು ಪಾದ ಮ್ಯಾಗ ತನ್ನ ಮಸ್ತಕ್ಕಿಟ್ಟ. ಅವಾಗ ಗುರು ಸೋಮಲಿಂಗಂದ ತಥಾಸ್ತು ಅಂದವ.
ಹಲವು ಪವಾಡ ಶಕ್ತಿಗಳೊಂದಿಗೆ ಭೂಮಿಯ ಮೇಲೆ ಜನ್ಮ ತಾಳಿದರು ಅಮೋಘ ಸಿದ್ಧರು. ಅನ್ಯಾಯ ಅಧರ್ಮಗಳನ್ನು ಹೋಗಲಾಡಿಸಲು ಶ್ರಮಿಸಿದರು. ಕಷ್ಟಗಳಲ್ಲಿ ಜೀವನ ಸಾಗಿಸೋ ಜನರ ಕಷ್ಟಗಳನ್ನು, ಕಾಯಿಲೆಗಳನ್ನು ನಿವಾರಿಸಲು ನಿಂತರು. ಜೊತೆಗೆ ಸಂತಾನ ಭಾಗ್ಯವೂ ಇಲ್ಲದೆ ನರಳುವ ಸ್ತ್ರೀಯರಿಗೆ ಸಂತಾನ ಭಾಗ್ಯವನ್ನು ಕರುಣಿಸುತ್ತಾ ತಮ್ಮ ಪವಾಡವನ್ನು ಮೆರೆದರು. ಅಂತಹ ಪವಾಡಗಳು ಇಂದಿಗೂ ಚಾಚೂ ತಪ್ಪದೆ ನಡೆಯುತ್ತಿವೆ. ಭೂಲೋಕದಲ್ಲಿ ಜನಿಸಿ ಪವಾಡಗಳನ್ನು, ಚಮತ್ಕಾರಗಳನ್ನು ಎಸಗಿದ ಮಹಾನ್ ಶಿವಭಕ್ತ ಪವಾಡ ಪುರುಷ ಅಮೋಘ ಸಿದ್ಧರು ಪದ್ಮಾವತಿ ಎಂಬುವರನ್ನು ವರಿಸಿದರು. ಇಬ್ಬರು ಮಕ್ಕಳಿಗೆ ಜನ್ಮವಿತ್ತರು. ನಂತರ ಲೋಕದ ಉದ್ಧಾರಕ್ಕಾಗಿ ಈ ಮುಮ್ಮಟ್ಟು ಗುಡ್ಡವನ್ನು ಏರಿ ತಪಸ್ಸನ್ನು ಮಾಡಲು ಕುಳಿತರು. ಇಲ್ಲಿಯೇ ಐಕ್ಯವಾದರು.
ಅವರ ದೇಹ ಇಲ್ಲವಾದರೂ ಅವರ ದೈವಿ ಆತ್ಮ ಇಂದಿಗೂ ಇಲ್ಲಿ ಜೀವಂತ. ಅಂತಹ ದೈವಿ ಆತ್ಮದಿಂದ ಇಲ್ಲಿ ಪವಾಡಗಳು ಸಾಮಾನ್ಯ. ಅಮೋಘ ಸಿದ್ಧರ ಮಕ್ಕಳಾದ ಮಲಕಾರಿ ಸಿದ್ಧ, ಬಿಳಿಯಾನಿ ಸಿದ್ಧರು ಸಹ ಪವಾಡ ಪುರುಷರಾಗಿ ಲೋಕ ಕಲ್ಯಾಣಕ್ಕಾಗಿ ದುಡಿದು ಐಕ್ಯರಾದಂತಹವರು. ಶ್ರೀ ಅಮೋಘ ಸಿದ್ಧರ ವಂಶಜರನ್ನು ನಾವು ಇಂದಿಗೂ ನೋಡಬಹುದು. ಪವಾಡ ಪುರುಷ ಅಮೋಘ ಸಿದ್ಧರ ಶಿಷ್ಯರುಗಳು ಸಹ ಪವಾಡಗಳನ್ನು ಎಸಗಿ ಭಕ್ತರ ಮನದಲ್ಲಿ ಜೀವಂತವಾಗಿರುವ ಬಹಳಷ್ಟು ಉದಾಹರಣೆಗಳು ನಮಗೆ ಇಲ್ಲಿ ಸಿಗುತ್ತವೆ. ಅಂತಹ ಮಹಾನ್ ಶಿಷ್ಯರುಗಳಲ್ಲಿ ಒಬ್ಬರು ಶ್ರೀ ಸಿದ್ಧಲಿಂಗ ಮಹಾರಾಜರು. ಶ್ರೀ ಅಮೋಘ ಸಿದ್ಧರ ಕೃಪಾ ಕಟಾಕ್ಷದಿಂದ ಅರಕೇರಿ ಗ್ರಾಮದ ಶಿವಲಿಂಗಪ್ಪ ಹಾಗೂ ಗಂಗಮ್ಮನವರಿಗೆ ಜನಿಸಿದ ಮಗುವೇ ಶ್ರೀ ಸಿದ್ಧಲಿಂಗ ಮಹಾರಾಜರು. ತಮ್ಮ ಜೀವನವಿಡೀ ಶ್ರೀ ಅಮೋಘ ಸಿದ್ಧರ ಸನ್ನಿಧಿಯಲ್ಲಿ ಪೂಜೆಯನ್ನು ಮಾಡುತ್ತಾ ಅಮೋಘ ಸಿದ್ಧರ ಕೃಪೆಯಿಂದ ಪವಾಡ ಶಕ್ತಿಯನ್ನು ಪಡೆದರು ಶ್ರೀ ಸಿದ್ಧಲಿಂಗ ಮಹಾರಾಜರು. ಶ್ರೀ ಸಿದ್ಧಲಿಂಗ ಮಹಾರಾಜರು ದೈವಾಧೀನರಾದ ಮೇಲೆ ಈ ಸನ್ನಿಧಿಯ ನಿರ್ವಹಣೆಯನ್ನು ಯಾರೂ ಹೊರಲು ಸಾಧ್ಯವಾಗಲಿಲ್ಲ. ಅಂತಹ ಸಮಯದಲ್ಲಿ ಇಲ್ಲಿನ ಪೂಜೆಗೆ, ಇಲ್ಲಿನ ನಿರ್ವಹಣೆಗೆ ನಿಂತಿದ್ದು ಶ್ರೀ ಅಮೋಘ ಸಿದ್ಧರ ಮತ್ತೋರ್ವ ಶಿಷ್ಯರಾದ ಶಿರವಾಳದ ಶ್ರೀ ಕೋಳಿ ಮಹಾರಾಜರ ಶಿಷ್ಯರಾದ ಮದಗೊಂಡೇಶ್ವರ ಸ್ವಾಮಿಗಳು. ಇದೀಗ ಶ್ರೀ ಅಮೋಘ ಸಿದ್ಧರ ಮುಮ್ಮಠ ಗುಡ್ಡದ ನಿರ್ವಹಣೆಯನ್ನು ಹೊತ್ತಿರುವವರು, ಇಲ್ಲಿ ಪೂಜೆ ನಡೆಸುತ್ತಿರುವುದು ಶ್ರೀ ಮದಗೊಂಡೇಶ್ವರ ಸ್ವಾಮಿಗಳು. ಇವರನ್ನು ಶ್ರೀ ಸಿದ್ಧಲಿಂಗ ಮಹಾರಾಜರ ಪುನರ್ಜನ್ಮ ಎಂದು ಹೇಳಲಾಗುತ್ತಿದೆ. ಇಂತಹ ಮಾತುಗಳ ನಡುವೆ ಇವರಿಂದಲೂ ಬಹಳಷ್ಟು ಪವಾಡಗಳು ನಡೆದಂತಹ, ನಡೆಯುತ್ತಿರುವಂತಹ ಬಹಳಷ್ಟು ಉದಾಹರಣೆಗಳು ನಮಗೆ ಇಲ್ಲಿ ಸಿಗುತ್ತವೆ. ಇಲ್ಲಿ ನೀಡುವ ವಚನವನ್ನು ಪಾಲಿಸಲೇಬೇಕು, ಇಲ್ಲದೆ ಇದ್ದರೆ ತೊಂದರೆ ತಪ್ಪಿದ್ದಲ್ಲ. ಇಲ್ಲಿ ಭಕ್ತಿಯೇ ಮುಖ್ಯ, ಶ್ರದ್ಧೆಯೇ ಮುಖ್ಯ. ಇದು ಬಂಜೆತನವನ್ನು ನಿವಾರಿಸೋ ಕೇಂದ್ರ. ಭಕ್ತಿಯಿಂದ ಬೇಡಿದಾಗ ಸಕಲವನ್ನು ಕರುಣಿಸೋ ತಾಣ. ಇಲ್ಲಿನ ಶಕ್ತಿಯ ಪ್ರತಿಫಲದಿಂದ ಶ್ರೀ ಅಮೋಘ ಸಿದ್ಧರ ಸಾವಿರಾರು ಮಠಗಳನ್ನು ಉತ್ತರ ಕರ್ನಾಟಕದಲ್ಲಿ, ಉತ್ತರ ಭಾರತದಲ್ಲಿ ನೋಡಬಹುದು.